ನಾಲ್ಕುವರೆಗೆ ಹೋಗೋ ಅಂತೇಳು, ನಾಲ್ಕುವರೆಗೆ ಆರಾಮ್ ನಾಲ್ಕುವರೆಗೆ ಎದ್ದೇಳ್ಸೋನೆ.
ಕೇಳ್ತಿರ್ತಾರ ವ್ಲಾಗ್ ಅಲ್ಲಿ ನಿಮ್ ಫ್ರೆಂಡ್ಸ್ ಯಾಕಿಲ್ಲ ಅಂತ. ಈ ತರ ಮಾಡಿದ್ರೆ ಯಾರಯ್ಯ ಬರ್ತಾರೆ?
ಈ ತರ ಮಾಡಿದ್ರೆ ಯಾರು ಬರ್ತಾರೆ ಹೇಳಿ ನೀವೇ.
ದೇವ್ರು ನಮ್ಮ ಮನೆ ಬರೀ ಬರೀ ಬರೀತಾ ಇರ್ತಾನೆ, ಬರೀತಾ ಇರ್ತಾನೆ. ಏನು ಡಿಸ್ಟೆನ್ಸ್
ಎಲ್ಲೋ ಒಂದು ಇಲ್ಲೂ ಕುಣಿತಾವನೆ ಕಣ್ಲ. ಪ್ರಾಣಿ ಹಿಂಸೆ
ದನ ತಿಂದಂಗ್ ತಿಂತೀರಾ?
ಬಿಗ್ ಪಿಕ್ಚರ್
ಇವಂದೆಲ್ಲ ಇದೆ ಕಣೆ, ಅದಕ್ಕೇನ್ ಬಿಟ್ಬಿಟ್ಟು ಬನ್ನಿ ಅಂತ ಹೇಳದ್ ನಾನು.
ಮಗ ಮೈಸೂರೆಲ್ಲ ನಾನ್
ಈ ಕರ್ಮಕ್ಕೆ ಫೋಟೋ ತೆಗಿಯೋದಕ್ಕೆ.
ಒಂದು big picture picture action acting interest ಉಂಟು. ಬೆಳ್ ಬೆಳಗ್ಗೆನೆ ಒಂದು ನೈಂಟಿ ಕುಡಿಸಿ ಕುಡ್ದು ಮನೆ ಕಳವ ಅಂದ್ರೆ ಪ್ರಕೃತಿ ಸೌಂದರ್ಯ ಸವಿಬೇಕು, ಪ್ರಕೃತಿ ಸೌಂದರ್ಯ ಸವಿಬೇಕು.
ಏನಾಯ್ತು?
ಹಾಯ್ ಗಾಯ್ಸ್, ಎಲ್ಲರಿಗೂ Anjan diaries ಇನ್ನೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಬೆಳ್ ಬೆಳಗ್ಗೆ ಎದ್ದು
ಕೈವಾರ ಹಿಲ್ಸ್
ಸಮಯ ಲೋ ಆರೂವರೆ ಐದುವರೆ ಕಣ ಆಗ್ಲೇ
ಸನ್ರೈಸ್ ಕಾಣಲ್ಲ ಮಗ.
ನಾಲ್ಕುವರೆಗೆ ಬಿಡ್ಬೇಕಾಗಿತ್ತು. ನಾಲ್ಕುವರೆಗೆ ನಾಲ್ಕುವರೆಗೆ ಹೋಗೋ ಅಂತೇಳು, ನಾಲ್ಕುವರೆಗೆ ಆರಾಮ್ ನಾಲ್ಕುವರೆಗೆ ಎದ್ದೇಳ್ಸೋನೆ.
ನಾನ್ ಮೂರುವರೆಗೆ ಎದ್ದು ನಾನ್ ರೆಡಿ ಆಗಿದ್ದೆ. ಇವನು ವಾಶ್ರೂಮ್ ಹೋಗಕ್ಕೆ ಸ್ನಾನ ಮಾಡಕ್ಕೆ ಒಂದ್ ಗಂಟೆ
ಇವನು ಅರ್ಧ ಗಂಟೆ ತಗೊಂಡ, ಅವ್ನು ಇನ್ನೊಬ್ಬ ಅವನಲ್ಲ.
ನಾಲ್ಕುವರೆಗೆ ಹೋಗ್ಬೇಕಣ್ಣ ಅಂದ್ರೆ ನಾಲ್ಕುವರೆಗೆ ಅಲಾರಾಮ್ ಇಟ್ಟವನೆ. ಅವ್ನು ಇನ್ನೊಬ್ಬ ಒನ್ ಅವರ್ ಮಾಡ್ದ. ಸೊ ಶೌರಿನ ಬೈಕು, ನನ್ನ ಬೈಕು, ಇನ್ನೊಂದು ಬೈಕಲ್ಲಿ ಬರ್ತಾ ಇದ್ವಿ. ಇನ್ನೊಂದು ಬೈಕಲ್ಲಿ ಸಚಿನ್ ಗಗನ ಬರ್ತಾ ಇದಾರೆ. ನಾವು ಕೈವಾರ ಹಿಲ್ಸ್ಗೆ ಹೋಗ್ತಾ ಇದೀವಿ ಸನ್ರೈಸ್ ನೋಡೋಕೆ ಅಂತ. ಸನ್ರೈಸ್ ನೋಡ್ತಾ ಇಲ್ಲ ದೇವರಣೆ ಗೊತ್ತಿಲ್ಲ, ಒಟ್ಟಲ್ಲಿ ಹೋಯ್ತಾ ಇದೀವಿ.
ನೋಡಲ್ಲ. ಐದು ಐವತ್ತಾರಕ್ಕೆ ಸನ್ರೈಸ್ ಅಂತೆ, ಐದುವರೆಗೆ ಇಲ್ಲೇ ಇದೀವಿ. ಇನ್ನು ಒಂದುವರೆ ಗಂಟೆ ತೋರಿಸ್ತೈತೆ ಅಲ್ಗೆ ಹೋಗಕ್ಕೆ.
ಒಂದು ಒನ್ ಅಂಡ್ ಹಾಫ್ ಅವರ್ ತೋರಿಸ್ತು. ಸೊ ಗೈಸ್, ಟ್ರಿಪ್ ಸ್ಟಾರ್ಟ್ ಆಗಿ ಓನ್ಲಿ ತ್ರೀ ಕಿಲೋಮೀಟರ್ಸ್ಗೆ ಬ್ರೇಕ್ ಆಗಿದೆ.
ಈ ತರ ಅಲ್ಲ, ಈ ತರ ಒಂದು ಡಿಸ್ಟೆನ್ಸ್ ಆಗಿ ಆಯ್ತದೆ ಅಂತ ಗೊತ್ತಿಲ್ಲ. ಮೂರ್ ಬಂದಿರೋದ್ ಮನೆಯಿಂದ ಮೂರ್ ಕಿಲೋಮೀಟರ್ ಅವರು ಎಲ್ಲೋ ಒಂದು ಆರು ಏಳು
ಮನೆ ಈ ಶೌರ್ಯದ ಮನೆಯಿಂದ ಇಲ್ಲಿಗಿರೋದೇ ಮೂರ್ ಕಿಲೋಮೀಟರ್.
ಎಲ್ಲಿದ್ದೀರಾ ಅಂದ್ರೆ
ಅವ್ರು ಆಲ್ರೆಡಿ ಆರು ಕಿಲೋಮೀಟರ್ ದೂರ, ಆರು ಕಿಲೋಮೀಟರ್ ದೂರದಲ್ಲ ಅವ್ರೆ.
ಆಗಲ್ಲ ಕಣಪ್ಪ.
ಸೊ ನಾವು ಬೈಕ್ ನ ನಿಲ್ಸಿ ಟೀನಾರು ಕುಡಿಯುವ ಅಂತ ಹೋಯ್ತಾ ಇದ್ವಿ.
ಇದೇ ಕಾರಣಕ್ಕೆ ನಾನು ಟ್ರಿಪ್ ಬರಲ್ಲ, ಇದೇ ಕಾರಣಕ್ಕೆ
ಅದಕ್ಕೆ ನಾನು ಬರಲ್ಲ ಇವ್ರ ಜೊತೆ ಎಲ್ಲ. ಬೆಳ್ ಬೆಳಗ್ಗೆ ಎದ್ದು ಐದುವರೆಗೆ ಎದ್ದು
ಕೇಳ್ತಿರ್ತಾರ ವ್ಲಾಗ್ ಅಲ್ಲಿ ನಿಮ್ ಫ್ರೆಂಡ್ಸ್ ಯಾಕಿಲ್ಲ ಅಂತ. ಈ ತರ ಮಾಡಿದ್ರೆ ಯಾರಯ್ಯ ಬರ್ತಾರೆ?
ಈ ತರ ಮಾಡಿದ್ರೆ ಯಾರು ಬರ್ತಾರೆ ಹೇಳಿ ನೀವೇ ಹೇಳಿ. ಮೂರ್ ಟೀ.
ಹೌದಾ?
ನಾವ್ ಅಲ್ಲಿ ನಿಂತಿರ್ ನೋಡಿ ಯಾರು ಗಲಾಟೆ ಮಾಡ್ತಾವ್ರೆ ಅನ್ಕೊಬಿಟ್ರಂತೆ. ಲಾಗ್ ಮಾಡ್ತಾರೆ.
ಅದಕ್ಕೆ ನಿಮ್ ಜೊತೆ ಬರಲ್ಲ ಕಣ ನಾನು, ಆಂಟಿ ಹಿಂಗ್ ಅಂದ್ಬಿಟ್ರು ಅಂತ.
ನಂಗೇನು ಬೇಡ,
Bro bro did not decide.
ಬೇಡ,
Bro doesn't have option.
No.
ಒಂದ್ ಟೀ ಕೊಟ್ಬಿಟ್ಟವ್ರೆ ನಿನ್ಗೆ, ನಾನು ಕಾಫಿ, ಇವನಿಗೆ ಕಾಫಿ. ಒಂದ್ ಟೀ ಕೊಟ್ಬಿಟ್ಟವ್ರೆ. ಹಂಗಾರ ಹಂಗಾರ ನಿಂಗದು.
ಏ ಕಾಫಿ ನಂಗೆ.
ಆಂಟಿಗೆ ಕೊಡ, ಆಂಟಿ ನೀವೇ ಕುಡ್ಕೊಬಿಡಿ ಸುಸ್ತಾಗಿರ್ತೀರ.
ಏ ಆಂಟಿ ಉಯ್ಕತ್ತಾರ ವಾಪಸ್ ಫ್ಲಾಸ್ಗೆ.
ಲೋ ಕರಿ ಎಲ್ಲಾರು ಹೊಂಟೋಗ್ಬಿಟ್ಟಾರೋ.
ಇಲ್ಲಿ ಹೋಗು
ಇಲ್ಲ ಹಾಕ್ಸ್ಕೊಳ, ಪೆಟ್ರೋಲ್ ಹಾಕ್ಸ್ಕೊಳ.
ಹೆಂಗ್ ಹೆಂಗ್ ಮಿಸ್ ಆದ್ರೆ
ಅನ್ಕೊಂಡೆ ನಾನು ಯಾಕೆ ಈ ಮೆಟ್ರೋ ಮೇಲೆಲ್ಲ ಯಾವ್ದೋ ಕಚಡ ರೋಡಲ್ಲಿ ಬರ್ತಾ ಇದೀವಿ.
ಲೇ, ಇಲ್ಲೇ ಆರು ಗಂಟೆ ಮಾಡ್ಬಿಟ್ಟಲೆ.
ಸನ್ರೈಸ್ಗೆ ಹೋಗವ ಅಂದ್ರೆ ಸನ್ರೈಸ್ ಮುಗಿಸ್ಕೊ ಹೋಯ್ತಾ ಇದೀವಿ.
ಸನ್ಸೆಟ್ ಹೋಗ್ಬಿಡ ಬಿಡು ಸಂಜೆ.
ಈಗಾಗಲೇ ಸನ್ರೈಸ್ ಆಗೋಗೈತೆ. ಸನ್ರೈಸ್ ಇನ್ನೇನೋ ಆಗ್ಬೋದು ಇಲ್ಲೇ, ಎಲ್ಲ ನೋಡ್ಕೊಬಿಡಿ. ಏನೋ ಹೇಳ್ದವನೇ ಗೊತ್ತಾಯ್ತಲ್ಲ. ಸನ್ರೈಸ್ ಇಲ್ಲೇ ಆಗ್ತಿದೆ. ಅಲೋನ್ ರೈಡರ್ ಆಗಿ ಹೋಗ್ತಿದ್ದಾರೆ. ಇಲ್ಲಿ ನಮ್ಮ ಸಾಗ ಜೋಡಿ ಇಲ್ಲೇ ಇದೆ. ಗಾಡಿಯಿಂದ ಒಬ್ಬನಿಗೆ ಬರಕ್ಕೆ ಬೇಜಾರಾಗುತ್ತೆ ಶೌರ್ಯ ಹೆಂಗೆ ಅಂತ. ಉದಯ್ ಈಗ ಒಬ್ಬನೇ ಬರ್ತಿದ್ದಾನೆ, ಅಲೋನ್ ರೈಡರ್. ನಾನೊಬ್ಬ ಈ ಹೆಲ್ಮೆಟ್ ಹಾಕಕ್ ಕೂತಿದ್ದೀನಿ, ಸೇಫ್ಟಿ ಇಲ್ಲ ಏನಿಲ್ಲ. ಇವರೆಲ್ಲ ಕಟ್ಕೊಂಡು ಏನು ಮಾಡೋದು ನಮ್ಮ ಜೊತೆ ಅಂತ ಗೊತ್ತಾಯ್ತಾ ಇಲ್ಲ. ನಾನು ಆ ಬೈಕಿಂದ ಈ ಬೈಕು ಶಿಫ್ಟ್ ಎಲ್ಲ ಆಗ್ತಿದ್ದೀನಿ. ಗಾಯ್ಸ್, ಆಲ್ಮೋಸ್ಟ್ ರೀಚ್ ಆದ್ವಿ. ಇಲ್ಲಿಂದನೇ ವ್ಯೂ ಸಕ್ಕತ್ತಾಗಿ ಕಾಣ್ತಿದೆ. ಕಾಲು ಗಂಟೆಯಲ್ಲಿ ಮೇಲೆ ರೀಚ್ ಆಗ್ತೀವಿ. ಮೋಡ ಮೋಡ ಚಂದ ಅಲ್ಲ.
ಡೆಸ್ಟಿನೇಷನ್ಗೆ ಎಂಟ್ರಿ ಆಗಿದ್ವಿ. ಡೆಸ್ಟಿನೇಷನ್ಗೆ ಅಷ್ಟೇ ಎಂಟ್ರಿ ಆಗಿದ್ವಿ, ಒಳಗಡೆ ಎಂಟ್ರಿ ಇಲ್ವಂತೆ. ನಾಲ್ಕು ದಿನ ಮುಂಚೆ ಬುಕ್ ಮಾಡ್ಕೋಬೇಕು ಅಂದು. ಇವಳು ಬುಕ್ ಮಾಡ್ಬೇಕು ಅಂತ ಅನ್ಕೊಂಡ್ಲಂತೆ, ಬಟ್ ಹೇಳಿಲ್ಲ.
ಬನ್ನಿ ಇಲ್ಲೇ.
ಅಲ್ಲ, ನಾನು ಎಂಟ್ರಿ ಎಲ್ಲ ಚೆಕ್ ಮಾಡ್ತಾಳೆ, ಇದ್ನ ಯಾಕೆ ಚೆಕ್ ಮಾಡಿಲ್ಲ?
ಯಾಕೆ ಚೆಕ್ ಮಾಡಲಿಲ್ಲ?
ಈ ಪ್ಲಾನ್ ಅವ್ರದಲ್ವಾ, ನಾನ್ ಅಲ್ಲಿ ಮೆಟ್ಲತ್ಕೊಂಡು ಹೋಗೋದು.
ಅಕ್ಕಂಗ್ ಅನ್ಸುತ್ತೆ.
ಮಗ ಭೀಮ ಬಕಾಸುರ ಬೆಟ್ಟಕ್ಕೆ ಹೋಯ್ತೀವಿ ಮಗ, ಈಗ ಕೈವಾರ ಬಿಟ್ಬಿಟ್ಟು.
ಹೋಗೋ ನಡಿ, ಅದಕ್ಕಾರ ಹೋಗೋದ ನಡ್ರಿ ಅದಕ್ಕೆ.
ಅಯ್ಯ ಅಜ್ಜಿ ಅಜ್ಜಿ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ ಮಗ ಬೈತ ಕೂತಾರ ಆಗ್ಲಿಂದ. I ಸಡಿ I by ಸೈ ಬೈ.
ಗಾಡಿ ಗಾಡಿ
ಕಾಫಿ ಟೀ ಇಲ್ವಾ?
ಇಲ್ಲ, ಎಳ್ನೀರ್ ಬೇಕಾ?
ಅಲ್ಲ, ಕಾಫಿ ಟೀ
ಇಲ್ಲ, ಕಾಫಿ ಟೀ ಇಲ್ಲ, ಎಳ್ನೀರ್ ಕುಡಿ, ಚೆನ್ನಾಗಿದೆ.
ಬೆಳಿಗ್ಗೆ ಚಳಿ ಅಂಟಿಗೆ ಆಗಲ್ಲ, ಕಾಫಿ.
ಚಳಿಯಲ್ಲೇನೆ ಕುಡಿಬೇಕಾಗಿದೆ.
ಹಂಗೆ
ಏನು ತಿಂದಿರೋ ಟೈಮ್ನಲ್ಲಿ ಕುಡಿಬೇಕು.
ಆಂಟಿ ಆಂಟಿ ಪೊಲೀಸು ಡಾಕ್ಟರ್ ಎಲ್ಲ.
ಕೈವಾರ ಇಲ್ಲಿಗೆ ಗೈಡು ಅವ್ರೆ.
ಈಗ ಗೊತ್ತಾಯ್ತು. ಲೇ, ಬೆಳಗ್ಗೆ ಐದುವರೆಗೆ ಎದರ್ಸಿ ಕರ್ಕೊಂಡ್ ಬಂದ್ಬಿಟ್ಟು
ಕಣ ನಾಲ್ಕು ಗಂಟೆ
ಗೇಟ್ ಹಾಕತ್ತವ್ರಲ್ಲ, ಒಳಗಡೆ ಎಂಟ್ರಿ ಇಲ್ಲ. ಥೂ.
ಎಂಟ್ರಿ ಫೀಸ್ ಮುನ್ನೂರು ರೂಪಾಯಿ ಜಾಸ್ತಿ ಆಗಿಲ್ವಾ?
ಹಿಂಗೆ ಏನ್ ಗೊತ್ತಾ, ಅಲ್ಲ ಅಲ್ಲ ಅಲ್ಲ, ನಮ್ ದೇವ್ರು ನಮ್ಮ ಹಣೆ ಬರಿ ಬರಿ ಬರಿತಾ ಇರ್ತಾನೆ, ಹಿಂಗ್ ಬರಿತಾ ಇರ್ತಾನೆ. ಏನು ಡಿಸ್ಟೆನ್ಸ್
ಏನೋ ಒಂದು ಏನಾದ್ರು ಒಂದು ಡಿಸ್ಟೆನ್ಸ್ ಹಾಕ್ಬೇಕಲ್ಲ
ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಈ ಕಡೆಯಿಂದನೇ
ಒಂದ್ ಒಂದ್ ಎಪ್ಪತ್ತು ಕಿಲೋಮೀಟರ್ ಹೋಗ್ಬಿಟ್ಟು ವಾಪಸ್ ಬಂದ್ಬಿಡ್ಲಿ ಇವರು. ಬೆಟ್ಟಕ್ಕೆ ಹೋಯ್ತೀವಿ ಅಂತ.
ಈಗ ಮಗ ಅದ್ ಯಾವ್ದೋ ಕೈವಾರಕ್ಕೆ ಬಂದ ಭೀಮ ಬಕಾಸುರಕ್ಕೆ ಹೋಯ್ತಾ ಇದೀವಿ.
ಕರಡಿ ಬೆಟ್ಟಕ್ಕೆ ಹೋಗಿ ಕರಡಿ ಬೆಟ್ಟಕ್ಕೆ ಹೋಗಲ್ಲ, ಕರಡಿ.
ಕೈವಾರ ಬೆಟ್ಟಗೆ ಎಂಟ್ರಿ ಕೊಟ್ಟಿಲ್ಲ. ಸೊ ಇಲ್ಲೇ ಹತ್ರ ಯಾವುದೋ ಭೀಮ ಬಕಾಸುರ ಬೆಟ್ಟ ಅಂತ ಇದೆಯಂತೆ, ಅದನ್ನಾದರೂ ಹತ್ತವ ಅಂತ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಟೈಮ್ ಯಾರಾದ್ರೂ ಈ ಕಡೆ ಬರಬೇಕಿದ್ರೆ ಯಾವುದೋ ಅರಣ್ಯ ವಿಹಾರ ಅಂತ ಅಲ್ಲಿ ಬುಕ್ ಮಾಡ್ಕೊಂಡು ಬರ್ಬೇಕಂತೆ, ಬುಕ್ ಮಾಡ್ಕೊಂಡು ಬನ್ನಿ.
ಕೈವಾರ ಬೆಟ್ಟ ಮಿಸ್ ಆಗಿ ಭೀ ಭೀಮ ಬಕಾಸುರ ಬೆಟ್ಟಕ್ಕೆ ಬಂದಿದೀವಿ.
ಈಗ ಭೀಮ ಬಕಾಸುರ
ಇವರೇ ಭೀಮ ಬಕಾಸುರ. ಇವ್ ಇವ್ರದ್ದು ನಿಮ್ಮ ನಿಮ್ಮ ಮನೆನ ಮಗ ಇದು?
ಭೀಮ ಬಕ
ನಿಮ್ಮ ಮನೆನ ಇದು?
ಏಯ್ ಸುಮ್ಬಾರಲ್ಲ.
ಈ ಈ ರೂಟ್ಗಂತ ನಾವು ಗೂಗಲ್ ಮ್ಯಾಪಲ್ಲಿ ಬಂದಿದ್ರೆ ದೇವರನ್ನೇ ಬರ್ತಿರ್ಲಿಲ್ಲ.
ನಮ್ದು ನಸೀಬಿ ಎಷ್ಟು ಕೆಟ್ಟಿತ್ತು ಅಂದ್ರೆ ಕೈವಾರ ಸಿಗ್ಲಿಲ್ಲ. ಆದ್ರೆ ಸಡನ್ ಆಗಿ ಎಷ್ಟು ಚೇಂಜ್ ಆಯ್ತು ಅಂದ್ರೆ ಇಲ್ಲಿ ಬರ್ ಬರಕ್ ನಮ್ಗೆ ಗೊತ್ತಾಗ್ತಿರ್ಲಿಲ್ಲ. ಅವಣ್ಣ ಯಾರೋ ಒಬ್ಬ ಪಾಪ ಎಕ್ಸೆಲ್ ಅಲ್ಲಿ ಅವ್ನ ಗಾಡಿ ಎಳಿತಾ ಇಲ್ಲ, ಕಷ್ಟ ಪಡ್ಕೊಂಡು ತಳ್ಕೊಂಡು ಎಲ್ಲ ಬಂದು ನಮ್ಗೆ ದಾರಿ ತೋರಿಸ್ದ.
ತಳ್ಕೊಂಡು ನಾವು ಗೂಗಲ್ ಮ್ಯಾಪಲ್ಲಿ ಹಾಕೋ ಬಂದಿದ್ರೆ ಇಲ್ಲಿ ಬರ್ತಾ ಇರಲ್ಲ, ದೇವರನ್ನ ಸಿಗ್ತಾ ಇರಲಿಲ್ಲ ನಮಗೆ.
ನಿಜ ಬರ್ತಿರ್ಲಿಲ್ಲ.
ಗೂಗಲ್ ಮ್ಯಾಪ್ ಏನಾಗ್ಬಿಟ್ಟೈತೆ, ನಿನ್ನೆನೂ ಇಪ್ಪತ್ತು ಕಿಲೋಮೀಟರ್ ಎಲ್ಲ ತೋರಿಸ್ತು, ಇವತ್ತು ತೋರಿಸ್ತು.
ಇನ್ನು ಎಲ್ಲೋ ಅಲ್ಲೇ ಹುಡುಕ್ತಾ ಇದ್ವು.
ಅವಣ ಸಿಕ್ಕಿದ್ಕೆ ಹೆಂಗೋ ಬಂದು ತಲುಪಿದ್ವಿ ಬೆಟ್ಟನ.
ಹೊಡ್ದಿಲ್ಲ.
ಮಗ ಸಾವಿರದ ಎಂಟುನೂರು ಮೆಟ್ಲೈತೆ, ಇಲ್ಲೂ ಕುಣಿತಾವನೆ ಕಣ್ಲ. ಇನ್ನು ಸಾವಿರದ ಎಂಟುನೂರು ಮೆಟ್ಲ ಕುಣ್ಕ ಹತ್ಬೇಡ, ನಿಧಾನ ಕತ್ತು.
ಸುಮ್ಮನೆ ಏನೋ ಬಾಯಿಗೆ ಬಂದಿ ನಂಬರ್ ಹೇಳದ್ಲು, ನೀನ್ ನಂಬ್ಕೊಂಡಿದ್ಯಾ ಅವಳ ಮಾತನ್ನ?
ಏನ
ಏ ಇಷ್ಟೇ ಮುಗೀತು.
ಇಲ್ಲ, ಸಾವಿರ ಸಮಥಿಂಗ್ ಹೇಳಿದ್ರು ಅವ್ರ ಒಟ್ನಲ್ಲಿ.
ಸುಮ್ಮನೆ ಇರೆ.
ಸಾವಿರ ಸಮಥಿಂಗ್
ಹಿಂಗೆ ಹೊಟ್ಟೋಗ್ಬಿಡ್ತೀನಿ ಮಗ ನಾನು.
ಉದಯ್ ಹಂಗೆ ಹೇಳ್ಕೊಂಡಿದ್ರೆ ವಾಪಸ್.
ಆಯ್ತಲ್ಲ
Five minus two is equal to five ಇದ್ವಿ.
five ಇಲ್ಲ ಸಿಕ್ಸ್ ಮೈನಸ್ ಟು ಇಸ್ಕೊಂಡು ಬೇಕು
ಸಾವಿರ ಮೆಟ್ಲಿದೆ, ಸಾವಿರ ಎಂಟುನೂರು ಮೆಟ್ಲಿದೆ
ಲೋ ಹೊಸ ಏನೋ ಹೊಸ್ದಾಗಿ
ನಾನು.
ನಾನ್ ತ್ರೀ ನಾ ತ್ರೀ ಬರ್ತಿದ್ದಲ್ಲ ಆನ್ಸರ್ ಕರೆಕ್ಟಾಗಿ ಅಂತ ಇದೀನಿ.
ಹೇಳ ಅಂದ್ರೆ
Five minus two is equal to ಲೇ ನೆಕ್ಕಬಿಟ್ಟಿ ಎಲ್ಲಾರು ಹೋಯ್ತಾ. ಹೂ ಮರ
ಏ ಗಗನ ಬೇಗಂ,
ಅದ್ರಲ್ಲೂ ಒಬ್ಳೆ ಹುಡುಗಿರುತ್ತಾನೆ.
ಲೇ ಹೂ ಹೂ ಹೂವಮ್ಮ ಹೂ ಮರಮ್ಮ ಹೂವಮ್ಮ.
ಗಗನ ಬೇಗಂ,
ಅದು ಹೇಳಕ್ ಬರ್ತಾ ಇಲ್ಲ.
ಹೂ ಮರಮ್ಮ, ಹೂ ಮರಮ್ಮ.
ಮಾರೋ ಚೆಲುವಮ್ಮ, ಹಿಂಗಾದ್ರೆ ಬೆಳಗಾನೆ ಹತ್ತೀರಿ.
ನಡ್ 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 ನಡ್
ಹೂ ಕಣ ಹತ್ತು ನಡ್ರಲ್ಲ ಬೇಗ.
ಸಾಕು ಇಲ್ಲ, ಇಲ್ಲಿಂದ ವ್ಯೂ ಸಾಕದೈತೆ ನಡಿ.
ಏಯ್ ಚೆನ್ನಾಗಿ ಚೆನ್ನಾಗಿದೆ ನಡ್ರಿ
ಸಾ
ಸಾಕು ಸಾಕು ನಡಿಯಲ್ಲ ಹೋಗವ.
ಹೋಗೋ, ನಡ್ ಸಾಕು ಸಾಕು.
ಏ ಸೂಪರ್ ಐತೆ ಇದು ಬೆಟ್ಟ.
ಇದೇನೋ ಒಂಥರ ಅದಲ್ಲ
ಅಂಗಡಿ
ಭೀಮ ಬಕಾಸುರ
ದಿನ ಎರಡು ಬಾಳೆಹಣ್ಣು ಕಿತ್ತ ತಿನ್ಕೋತೀವಿ, ಹೊರಗೊಂದು ಸೆಟ್ಲ್ ಮಾಡ್ತೀವಿ, ಬರ್ಕಡೆ.
ಮೂಗಿ ಅಂದ
ಬಾಯ್ ಬರಲ್ಲ.
ಬಾಯಿ ಇಲ್ಲ ಅವಳಿಗೆ, ಬಾಯಿ ಇದೆಯಲ್ಲ ಸರ್,
ಬಾಯ್ ಅದಾಯ್ತಾ ಮೂಗಿ ಅಂದ.
ಅವಳಿಗೆ ಮಾತು ಬರಲ್ಲ.
ಓ ಇದು ಗರ್ಲ್ ಮೋಸ್ಟ್ ವಾಂಟೆಡ್ ಇದು ಸಿಕ್ತು ನೋಡಲ್ಲಿ.
ಏನು ಕಿವಿ ಗಿಡ್ಕೊ ಮಗ.
ನಿಮ್ ಕಡೆ ಏನಂತಾರೆ ಇದನ್ನ?
ಕಣ್ಲೆ ಕಣಲೆ
ನಿಮ್ ಕಡೆ ಏನು ಅಂತಾರೆ?
ನಮ್ಮ ಕಡೆನಾ ತೋರ್ಸು ಏನಂತ ಯಾವ್ದನ್ನ ಹೂವು ಅಂತಾರೆ.
ಹ್ಮ್ ನಮ್ ಕಡೆ ಗಣಗ್ಲೆ ಹೂವು ಅಂತಾರೆ.
ಕಣಗಲೆ ಹೂವು ಅಲ್ಲ ಅದು.
ಅದೇ ಹೂವು ನಮ್ ಕಡೆ ಗಣಗ್ಲಿ ಗಾ ಬರುತ್ತೆ, ಕಣಗ್ಲಿ ಅಂತ ಯೂಸ್ ಮಾಡಲ್ಲ.
ನಾವು ಕಣಗಲೆ ಅಂದ್ರೆ ಪಿಂಕ್ ಕಲರ್ ತರ ಇರುತ್ತಲ್ಲ ಅದು.
ಯಾರ್ಯಾ ಸುಮ್ಮನೆ ಬುದೈ.
ಅದೂನು ಅಷ್ಟೇ, ಎರಡು ಕಲರ್ ಅವೆ.
ಹಾ ಅದೇ ಚಿಕ್ಕದ್ ಬರ್ತಲ್ಲ,
ತಗೊಳವ
ಅಯ್ಯೋ, ಈ ಹೂವ ಕೊಟ್ಟಿಲ್ಲ, ತಪ್ಪಾಯ್ತು, ಬನ್ನಿ ಸುಮ್ಮನೆ.
ಹೆಂಗ್ ಹಿಡ್ಕ ಲೇ, ಇನ್ನೂ ನೂರು ಮೆಟ್ಲತ್ತಿಲ್ಲ ಆಗ್ಲೇ ಸೊಂಟ ಹಿಡ್ಕೊಂಡಿದ್ಯಾ?
ಲೇ ಆಗ್ಲೇ ಸೊಂಟ ಹಿಡ್ಕೊಂಡಿದ್ದಿ ಹತ್ತಿದ್ಯಲ್ಲ.
ಆಗಲ್ಲ, ನಂಗೆ ಕಾಲ್ ನೋವ್ತದ.
ಬಾರ ಬಕಾಸುರ,
ಹೋಗ್ರಿ ಬರ್ತೀನಿ.
ಸುಸ್ಸು ಮಾಡಕ್ ಮಗ ಅವನು.
General problem.
ನನ್ನ ನೋಡ್ರಿ, ಒಂದು ಇಪ್ಪತ್ತು ಪರ್ಸೆಂಟ್ ಮೆಟ್ಲು ಹತ್ತಿ,
ಇದು ವ್ಯೂ ನಮ್ಗಾಗ್ತದೆ ನೋವು.
ಒಂದು ಇಪ್ಪತ್ತು ಪರ್ಸೆಂಟ್ ಮೆಟ್ಲು ಹತ್ತಿ ಆಲ್ರೆಡಿ ಕೂತಿದೀವಿ.
ನಾ ಮೇಲೋದ್ಮೇಲೂ ಇಷ್ಟೇ ಕಾಣಿಸೋದು.
ಪಾಪ
ಓ ಇವಳಂತೂ ಮೇಲೆ ಹೋಗೋದು ಬೇಡ ಅಂತ ಡಿಸೈಡ್ ಮಾಡೋಳೆ.
ಎಲ್ಲಾರು ಹೋಗ್ಬತ್ರಿ.
She is trying to convince us.
ಅಲ್ಲ ಫಸ್ಟ್ ಆಫ್ ಆಲ್ ನೀನು ಅಲ್ಲೆಲ್ಲಾರು ಹೋಗಿದ್ರೆ ಏನ್ ಮಾಡ್ತಿದ್ದೆ ಟ್ರೆಕ್ಗೆ? ಕೈವಾರಕ್ಕೇನೆ ಅದು ಜಾಸ್ತಿ ಇದೆ ಇನ್ನು.
One hour. ಬಕಾಸುರನ ಹೆಬ್ಬಾಗಲಂತ ಮಗ ಇದು.
ಹೆಬ್ಬಾಗಿಲು ಮಗ ಬಕಾಸುರ ದಪ್ಪ ಹೆಂಗೋದ ಅಂತ ನನಗೆ.
ಅಶ್ ಹೆಂಗೋದ ಇದ್ರೊಳಗಡೆ? ಹಾ ಸ್ಟೆಪ್ಸ್ ಅಷ್ಟೇ, ಬಂಡೆ ಹತ್ಬೇಕೀಗ.
ಪಾಪ ಇದಕ್ಕೆ ಥ್ರೆಡ್ಮಿಲ್ ಮಾಡಿಸ್ತೀನಿ. ಟ್ರೆಡ್ಮಿಲ್ ಪಾಪ.
ಪ್ರಾಣಿ ಹಿಂಸೆ
ಮಾಡಬಾರ್ದು.
ದನ ತಿಂದಂಗ್ ತಿಂತೀರಾ?
ನಾವು ಬಿಟ್ಬಿಟ್ಟಿದೀವಿ, ನಾವೆಲ್ಲ ತಿನ್ನಲ್ಲ ಅದು ಅಂತ.
ಗೂಗಲ್ ಮ್ಯಾಪ್ ಹಾಕೊಂಡು ಹೋಗೋ, ಕರೆಕ್ಟಾಗಿ ಹೋಯ್ತದೆ ಹೆಂಗೆ ಅಂತ.
ಅವ್ರು ಹೇಳಿದ್ರ ಬಾ ಮಗ.
ಈಗ ಮೆಟ್ಲು ಮುಗ್ದಿದೆ. ಅದು ಯಾವ್ದಾದ್ರು ದಾರಿಲಿ ಹೋಯ್ತದೆ, ಹೆಂಗ್ಲ ಹತ್ತದೆ ಅಲ್ಲಿ ಅಲ್ಲಿ ಮಗ.
ಇಲ್ಲಿ ದಾರಿ ಇದೆ, ಅಲ್ಲಿ ಹತ್ತೋರ್ ಹತ್ತಿ.
ಇಲ್ಲ ತಗೋ ಮಗ, ಚೆನ್ನಾಗಿರ್ತದೆ ಹತ್ತು.
ಜೀನ್ಸ್ ಪ್ಯಾಂಟ್ ಅಲ್ಲಿ ಭಾರಿ ಕಷ್ಟ.
ನಾನ್ ನಾನಿದ್ದೀನಿ ಶೌರ್ಯ ಅಂತ ಹೆಸರು
ಮೆಲಗಿ ಕಡೆ ತುಳು ಬೇಡಕಲ್ಲ, ನೋಡಲ್ಲ ಹೆಂಗ್ ತುಳ್ದ.
ಹತ್ತು ಮಗ, ಹತ್ತು ಮಗ, ಇಟ್ಕೊಂಡ್ ಮಗ, ನಾನು ಹೋಗ್ತೀನಿ.
ಹಂಗೆ ಮಸ್ತ್ ಬಿಡ್ಬಿಡ ಅಂದ್ರೆ
ಜಾರ್ತೈತ್ ಕಣ.
ಥೂ, ಇವಂದೆಲ್ಲ ಇದೆ ಕಣ, ಅದಕ್ಕೇನ್ ಬಿಟ್ಬಿಟ್ ಬನ್ನಿ ಅಂತ ಹೇಳದ್ ನಾನು. ಏಯ್.
ನೀನೇ ಬಂದ್ಬಿಟ್ಟಿ ಕಣ ಮೇಲೆ.
ಹೆಂಗ್ ಕಾಣಿಸ್ತಾ ಇದಾರ ನೋಡಿ, ವಾವ್, ಸೂಪರ್.
ಅಲ್ಲಿಂದ ದೀಪ ಡೈರೆಕ್ಟ್ ಮಾಡಿದ್ಲು.
ಹಿಂಗಾದ್ರೆ ವಿಜಯ್.
ಹಿಂಗೇ ನಡ್ಕೊ ಹಿಂಗೇ ನಡ್ಕೊ ಹೋದ್ರೆ ಅಜಯ್.
ಯಾರನ್ನ ಹಂಗೆ.
ಹಿಂಗೇ ಹೋದ್ರೆ ಅಜಯ್ ಮಗ. ಅವನು ಹೋಗಿದ್ದ ಹೋದ್ರೆ ವಿಜಯ್ ಕಡೆ ಹೋಗಿದ್ದ ಅವನು.
ಪಾಂಡವಪುರ ಸಿಗ್ತದ?
ಇಲ್ಲ, ಕೈ ನೋವು ಬರ್ತದೆ.
ಹತ್ತು ಮಗ, ಹತ್ತು ಮಗ, ಹತ್ತು ಮಗ.
ಅಲ್ಲಿ ಲೋಲ್ ಆರಾಮಾಗಿ ಬರ್ಬೋದು ಬನ್ನಿ.
ವಾ.
ನಾವು ಸ್ವಲ್ಪ ಕಷ್ಟಪಡೋಣ ಅಂತ ಜೀವನದಲ್ಲಿ.
ಬಿದ್ದ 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 ಬಿದ್ದ.
ನೀನ್ ಬಿದ್ರೆ ಕಲ್ಗಿಲ್ ಹೊಡೆದೋಗ್ಬಿಡ್ತಾವ ಕಡೆ.
ಮಗಸರ ಪಾಟು ಇದು. ಯಾರಿಗೂ ಗೊತ್ತಿಲ್ಲ ಮಗ, ಸರ್ಪ್ರೈಸು. ಫೈನಲಿ ಟಾಪ್ ರೀಚ್ ಆಗಿದೀವಿ. ಇದಕ್ಕಿಂತ ಮೇಲೆ ಹೋಗೋ ದಾರಿ ಗೊತ್ತಿಲ್ಲ ಮಗ, ಸಾಕು. ತುಂಬಾ ಮೇಲೆ ಬಂದ್ಬಿಟ್ಟಿದ್ವಿ.
ಟಾಪಲ್ಲಿ.
ನಾನು ಟಾಪ್ ಇದ್ದೀನಿ. ಎರಡು ನಿಮಿಷದಲ್ಲಿ ಟಿವಿಲಿ ಬರ್ತೀನಿ ನೋಡು.
ಇನ್ನೊಂದ್ ಸ್ವಲ್ಪ ತಳ್ಳಿ ಟಿವಿಲ್ ಬರ್ತೀವಿ ನೋಡು.
ಮೆರವಣಿಗೆ ಅದೇ, ಟಿವಿಲಿ ಬರ್ತೀನಿ ನೋಡು.
ಅಲ್ಲ, ಟಿವಿ ಲೈವ್ ಅಲ್ಲಿ ಬರ್ತೀನಿ ನೋಡು ಅಂತ.
ಅಕ್ಕ, ಏಯ್, ಸೈಲೆಂಟ್ ಸೈಲೆಂಟ್ ಆಗಿ ಬಂದತ್ತವಳೆ.
ಶಿವಕುಮಾರ್ ಹಾವು.
ತಗೊಳಿದ್ದು ಇಲ್ಲಿಗೆಲ್ಲ
ಹೆಂಗ ಹೆಂಗೈತೆ ಮಗ view? Is it worth the hype?
Okay, ಇಪ್ಪತ್ತು ನಿಮಿಷ ಹತ್ತಿರೋದಕ್ಕೆ.
ಇಪ್ಪತ್ತು ನಿಮಿಷ ಅಲ್ಲ, ಅರ್ಧ ಗಂಟೆ ಹತ್ತಿದ್ವಿ ಗೈಸ್.
ಕೂತ್ಕೊ ಕೂತ್ಕೊಂಡು ನಿಧಾನ ಮಾಡ್ತಾನೆ.
ಅರ್ಧ ಗಂಟೆ ಹತ್ತಿ ವ್ಯೂ ಬಂದಿದ್ವಿ, ಅಥವಾ ವ್ಯೂಗಲ್ಲ, ಏನಕ್ಕೆ ಬಂದಿದ್ವಿ?
ಬೆಟ್ಟಕ್ಕೆ ಬಂದಿದ್ವಿ.
ಇನ್ನೊಂದು ಬೆಟ್ಟ ಐತಿ ಇನ್ನೊಂದು.
ಏನ?
ಏನ?
ಬೇಡ ಬಿಡಿ, ಬಿಸ್ಕೆಟ್ ಉಳಿತು ಅಂತ.
ಅಕ್ಕ ನಮಗೋಸ್ಕರ ಬಿಸ್ಕೆಟ್ ತಂದವಳೆ, ಕೊಡಕ.
ಸ್ಪ್ಲಿಟ್ ಅಲ್ಲಿ ನಿಮ್ಮನ್ನ ಸೇರ್ಸಲ್ಲ.
ಏನ್ ನಾನು ತಿಂತೀನಿ, ತಿನ್ನಲ್ಲ ಅಂತ ಯಾವಾಗಂದೆ?
ಇನ್ನೆಲ್ಲ ಕಡೆ ಅವನ್ನ.
ಬಾ ಅಣ್ಣ, ಏನದ ಮಗ ಅದ್ರ ಹೆಸರೇನು?
ರಿಟೈನರ್ಸ್.
ರೇ ರಿಟೈನರ್ಸು ಇಟ್ಕೊಳಕ್ಕೆ ಪಾಪ ಬಾಕ್ಸ್ ತಂದಿಲ್ಲ, ಹಂಗಾಗಿ ಬಿಸ್ಕೆಟ್ ತಿನ್ನಕ್ಕೆ ಅವನಿಗೆ ಅವಕಾಶ ಇಲ್ಲ. ಕೊಡವಾ.
ಅಲ್ಲ, ಕೊಡ್ನಲ್ಲ.
ತಿಂತಿ ಮಗ? ದವ್ ತಿನ್ನಂಗಿಲ್ಲ, ಸುಮ್ಮನೆ.
ಬಿಚ್ಬಿಡ್ತೀನಿ.
ಯಾರ್ದು? So guys, this is the view, final view.
ಏನಕ್ಕೆ ಮರ್ತೋಯ್ತು?
ಇದು ಮುಗೋರು.
ಸಚಿನ್, ನಿನ್ನ ಹತ್ರ ಐತೆ ಮೊಬೈಲ್?
ಮಗ ನಮ್ ನೋಡ್ಕೊಂಡು ಹೋಯ್ತಾರ ಮಗ ಅವರು, ನಮ್ ನೋಡಕ್ಕೆಲ್ಲ ಹೋಗೋರು ಅಂತ ಮೇಕೆ ಆಟ ಮಾಡಿದ್ರಾ ನಿನ್ ಮಕ ನೋಡ್ಬಿಟ್ಟು ನೀನ್ ಮಾಡೋರು ಮಾಡ್ಕಲ್ಲ.
ಟಾಟಾ ಟಾಟಾ ಹೊಡೆದ್ರು. ಹ್ಮ್ ಹ್ಮ್ ಟಾಟಾ.
ವ್ಯೂ ಎಲ್ಲ ನೋಡಿ ವಾಯುವಿಹಾರ ಎಲ್ಲ ಆಗಿ ಫೋಟೋ ಸೆಷನ್, ಬಾಯ್ಸ್ದು ಫೋಟೋ ಸೆಷನ್ ನಡೀತಾ ಇದೆ. ಇಲ್ಲಿ ಇವರು ಕಪ್ಲು ಫೋಟೋ ತೆಗಿಯಕ್ಕೆ ಬರ್ತಾವ್ರೆ. ಇವರು ಕಪ್ಲು ಫೋಟೋ ತಕೊಟ್ಟು ಇವ್ರು ಕಪ್ಲು ಫೋಟೋ ತಕೊಟ್ಟೆ ನಮ್ಮ ಜೀವನ ನಾಶನ ಆಗೋಯ್ತು.
The best photo, ನೀವು best, the best photo.
ನೀವು ನೀವು ಮಾತ್ರ ತಗೊಬಿಟ್ರಿ ನಮಗೆ ಇಲ್ಲ. ಅದು ಬೆಸ್ಟ್ ಫೋಟೋ ಬಂದು ನಂಗೆ ತಗೊಡು, ನಂಗೂ ತಕೊಡುವ ಮಗ. ಏನ್ ಮಗ,
ಮಗ ಮೈಸೂರಲ್ಲೆಲ್ಲ ನಾನ್ ತಗ್ತಾಯ್ತು.
ನನ್ ಯಾಕೆ ಕೊಡಿಸ್ತೆ ಈ ಕರ್ಮಕ್ಕೆ ಫೋಟೋ ತೆಗಿಯೋದಕ್ಕೆ?
ಒಂದ್ ನಾಲ್ಕು ಅವರ್ ಆಯ್ತು ಬಂದು ನಾವು, ಎರಡು ಅವರಿಂದ ಇವ್ರ ಫೋಟೋನ ತೆಗಿತಾ ಇದೀವಿ.
ಇವ್ರ ಒಬ್ರಿಗೆ ಎರಡು ಆಯ್ತಲ್ಲ ಮಗ,
ಹಿಂಗಾದ್ರೆ ಹೆಂಗೆ ಮಗ
ಭಾರಿ ಕಷ್ಟ. ಮೈಸೂರಲ್ಲೆಲ್ಲ ನಂಗೂ ತಗ್ತಾಗ ಸಾಕಾಯ್ತು ಮಗ.
ಮದುವೆ ಆಗ್ಬಿಟ್ರೆ ಇನ್ನೇನ್ ಮಗ ಕತೆ?
ಎಲ್ಲಾರ್ದು ಅದೇ ಕತೆ ನಿಮ್ದೇ. ನಾನ್ ನಿಮ್ಗೆಲ್ಲ ಹಿಂಗೆಲ್ಲ ಅಲ್ಲೋ ಇಷ್ಟೆಲ್ಲ ಮಾಡ್ಸಲ್ಲ.
ದೇವ್ರೇ, ನೀನು ಬೇಕಾದ್ರೆ ನನಗೆ
ಕರ್ಕ ಬರೋಕ್ಕಿಂತ ಮುಂಚೆ ಹೇಳ್ಬಿಡ್ತೀನಿ, ಒಂದೇ ಒಂದ್ ಫೋಟೋ ಕೇಳ್ಬೇಕು ನೀನು ಅಂತ.
ಕರ್ಕೊಬಿಡು. ಈ ತರ ಈ ತರ ಬೇಡ.
ಬೇರೆ ಮಾಡ್ರು, ಆ ಮನಿ ಕಂಡ ಬಿಟ್ಟವ್ರಲ್ಲೇ
ಹ್ಮ್
ನೀನು ನಮ್ಗೇನ್ ಗೊತ್ತು ನೀನ್
ತೆಗಿತಾ ಇದ್ರು.
ಬೇರೆ ಏನು ಮಾಡ್ತಾರೆ ಇಲ್ಲ ಕಣವರು, ಪಾಪ ಅವ್ನ್ ತೆಗ್ದಿದ್ದು ತೆಗಿತಾವನವನು.
ಮನಿಕಂಡೆ ಮನಿಕಂಡೆ ಬಿಡೋರಂತೆ.
ಇಲ್ಲಿ
ಸಿಂಡು ನೋಡವನು ಸಿಂಡನ್ನ
ಹೂ, ನಾನು ಬೊಗಳ ತರ ಆಕ್ಟಿಂಗ್ ಮಾಡ್ತೀನಿ. ಶಾಂತಿ ಶಾಂತಿ. ಹೂ
ನಮ್ ನಾಯಿ ಒಬ್ಬ
ಏನ್ ಮಾಡದ್ಲ, ಏನ್ ಮಾಡೋದು?
ಲೇ ಇವ್ರ ಮನೇಲಿ ಇವ್ರ ಮನೇಲಿ
ಕಾಂಟ್ಯಾಕ್ಟ್
ಶೌರ್ಯ ಕರೆಕ್ಟು ಕರೆಕ್ಟು ಸೀನಕ್ಕಿಲ್ಲ ಗುರು ಅವತ್ತು.
ಅಲ್ಲ ಅಲ್ಲ ಶಶು, ನಾನ್ ತೋರಿಸ್ತೀನಿ.
ನಿಜ ನಿಜ ನಿಜ.
ನನ್ ಪಾರ್
ನಾಯಿ ಬಗಳಿದ್ರೆ ಅದು ಶೂ ಅನ್ಬೇಕಾರೆ ಇವರೇ ಬಗಳ್ಬಿಟ್ಟು ವಾಪಸ್ ಹೂನ ರಿವರ್ಸ್.
ನಾನು
ಹೆಂಗ್ ಹೆಂಗ್ ತೋರ್ಸ್ಬೇಕು?
ನೀನ್ ಬಾ ಮಗ, ನಾನು ಮಾಡ್ತೀನಿ.
ಹೆಂಗೆ ಗೊತ್ತಾ,
ಹ್ಮ್ ನಾನ್ ಮಾಡಲ್ಲ.
ಮಾಡ್ಲಾ?
ಏಯ್ ಮಾಡಲ್ಲ.
ಏ ಏನೋ ಹೇಳಿದ್ರು ಇವ್ರು.
ಹಿಂಗೆ ನಾಯಿ ಐತೆ ಅಂತ ಗೊತ್ತಿಲ್ಲ. ನಾಯಿ
ಏ ಹಂಗೆಲ್ಲ ಮಗ, ನೀನ್ ಮಾಡಿ ನೀನ್ ಮಾಡ್ ಮಗ, ನೀನ್ ಮಾಡ್ ಮಗ, ಹಂಗಲ್ಲ.
ನಾವು ನೋಡಿಲ್ಲ, ಯಾರು ನೋಡ್ಲಿಲ್ಲ, ನಾವು ಅದು ಕೇಳಿಸ್ಕೊಂಡ್ವಿ.
ಏ ಕೇಳಿಸ್ಕೊಂಡ್ವಿ ನಾವು.
ನಾವೆಲ್ಲ ಮಲಗಿದ್ವಿ, ಶೌರ್ಯ ಸುಶು ಮಾಡಕ್ ಹೋಯ್ತದೆ ನಮ್ಮೂರಲ್ಲಿ ಶೀರುಂಡಿಲಿ. ನಮ್ ನಾಯಿ ಗೂಡೊಳಗಡೆ ಇತ್ತು.
ಬೀಗ್ ನೋಡೋದು ನಿಂದಿರ.
ಈಗ ಆಚೆ ಹೋಗಲ್ಲ, ಆ ನಾಯಿ ಬಳ್ಬಿಟ್ಟು
ಅವನ ಬಗಳ್ತಾರೆ. ಬಾ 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 ಬಾ.
ಅವನು ಹಂಗೆ
ಬೀರುಂಡಿನ ಅಲ್ಲ, ನಾ ಮದ್ವೆ ಆಗಿ ಹೋಗಿದ್ದೀನ.
ಏನೋ ಗೊತ್ತಿಲ್ಲ.
ಅಷ್ಟೆಲ್ಲ ನೆನಪಿಲ್ಲ
ಇಲ್ಲ, ನಾನೊಂದ್ಸತಿ ಈ ವಿಡಿಯೋ ಅಂತ ಮಾಡಿದ್ದೆ, ಒಂದು ನೆನಪಾಯ್ತಾ?
ಇಡಿಯೋ
ವಿಡಿಯೋ ಸೊ ಗೈಸ್, ವಿಡಿಯೋ ಫೋಟೋ ಎಲ್ಲ ಮುಗಿಸಿ ಹೊರಡ್ತಾ ಇದ್ದೀವಿ.
ಇಡಿಯೋ
ಇಲ್ಲ ಬಿಸಿಲು ಬಂತ ನೋಡ್ರಿ, ಹೋಗವ.
ಇಡಿಯೋ
ಇನ್ನೂ ತಿಂಡಿ ಮಾಡಿಲ್ಲ.
ಮಾ ಬಾಯ್ಲಿ
ಸಮಯ ಒಂಬತ್ತು ಗಂಟೆಗಳು.
ತ್ರೀ ಎಕ್ಸ್ ಸುಮ್ಮನೆ ವಿಡಿಯೋ
ಇವತ್ತು ವಿಡಿಯೋ ಸುಮ್ಮನೆ ವಿಡಿಯೋ
ಏನಂತ ಮಾಡಿಸ್ಬೇಕು?
ವಿಡಿಯೋ ಮಾಡಬೇಕಾಗಿ
ಮಾಡಿಸು, ಸುಮ್ಮನೆ ವಿಡಿಯೋ ಮಾಡು.
ಈ ವಿಡಿಯೋಗೆ ಮಾತ್ರ ಅವ್ರು ನಗ್ತಾ ಇರೋದು.
ಹ್ಞೂ ನೋಡಿ, ಹಿಂಗೆ ಹಿಂಗೆ ಆ್ಯಕ್ಟ್ ಹಿಂಗೆ ಆ್ಯಕ್ಟಿಂಗ್ ಮಾಡೋದು ಆ್ಯಕ್ಟರ್ಸ್.
ಆಕ್ಟರ್ಸ್ಗಳು ಬರೀ ವಿಡಿಯೋಗೆ ಅಂತ ನೋಡು, ಅವ್ನು ಹಾಡೆಲ್ಲ ಆಡ್ತವನೆ, ಭಾಗ್ಯವಂತ ಅಂತ ಭಾಗ್ಯವಂತ ಅಂತ ಹಾಡಾಡ್ತವನೆ.
ಇದು ಇದು ಸಾಗ ಸಾಗ ಸ್ಟೋರಿ ಸಾಗ ಸ್ಟೋರೀಸಲ್ಲಿ ಸ್ಟೋರೀಸ್ ಹಾಕೊಂಡಿರ್ತಾರೆ. ಈಗ ಅದೇ ಅದು ಯಾವ ಹಾಡು ಹಾಕ್ತಾರೆ ಅಂತ ಗೆಸ್ ಮಾಡು.
ವಿಡಿಯೋ ಮುಗಿದ ತಕ್ಷಣ ತಳ್ಬಿಡ್ತಾನೆ ಆ ಕಡೆಗೆ ಹೋಗತ್ತಾಗೆ.
ಹ್ಞೂ ನಿನ್ನ ಜೀವನ ಏನು ಮಗ ಹಿಂಗಾಗೋಯ್ತು?
ಫೋಟೋ ತೆಗೀರಿ ಹಂಗೆ ಚೆನ್ನಾಗ್ ಬಂದ್ರೆ.
ನನ್ ನನ್ಗೆ ನನ್ ಮಾಡ್ತೀನಿ ಇದ್ರದ್ದು ಬಡ್ಡಿ ಚಕ್ರ ಬಡ್ಡಿ. ಬನ್ನಿ ಇಲ್ಲಿ ಫೋಟೋ ಹಿಂಗಂದ್ರೆ ಏ ಇಲ್ಲೊಂದು ಫೋಟೋ, ಏ ಇಲ್ಲಿ ಹಿಂಗೊಡಿ ಹಿಂಗೊಂದು ನೋಡಿ.
ಅದು ತಗೋ ಅದು ತಗೋ ಅದು ತಗೋ.
ನೀನು ಅಂತ ತಗ್ಸ್ತಾರ ಅವನಿಗೆ.
ಸೊ ಗೈಸ್, ನಾನು ಶಿವಕುಮಾರ್ ಇವ್ರಿಗೆ ವೆಯ್ಟ್ ಮಾಡೋಕ್ಕಾಗಲ್ಲ ಅಂತ ಡಿಸೈಡ್ ಮಾಡಿ ನಾವು ನಮ್ಮ ಪಯಣ ಶುರು ಮಾಡಿದೀವಿ.
ಕಾಯಕ್ಕಾಗಲ್ಲ ಇವ್ರಿಗೆಲ್ಲ, ಹೋಗವ.
ಇವ್ರಿಗೆ ಕಾಯಕ್ಕಾಗಲ್ಲ ಅಂತ ವಾಪಸ್ ಇಳಿತಾ ಇದ್ವಿ.
ವಾಪಸ್ ಇಳಿತಾ ಇದೀವಿ ನಾವು.
ಶಿವಕುಮಾರ್ ಬ್ಯಾಗ್ ತಗೋ.
ಏ ಬ್ಯಾಗ್ ಅವನೇ ಎತ್ಕೊ ಬರ್ಲಿ ಮಗ.
ಕಳ್ಳಲ್ಲ ಎಂತ ಕಳ್ಳ ನೀನು, ಬ್ಯಾಗ್ ಹಾಕಬರ್ಬೇಕು ಅಂತ.
ಇಲ್ಲ ಅವ್ರು ಅವನು ಯಾರ ಸಚಿನ್ ಇಟ್ಕೊಂಡೇ ಇಲ್ಲ, ಅವನು ಇಟ್ಕೊಂಡೇನ ಈಗ.
ಹಾಂ, ಸಚಿನ್ ಇಟ್ಕೊಂಡಿದ್ದ. ಸಚಿನ್ ಸಚಿನ್ ತಗೊಬರೋ ಬ್ಯಾಗು.
ಸಚಿನ್ ಇಟ್ಕೊಂಡೇ ಇಲ್ಲ.
ಚಿನಿ ನಮ್ ಯಾವ ಬ್ಯಾಗ್ ಐತೆ?
ಯಾವ ಬ್ಯಾಗು ಅಂತ ಅದು ಗೊತ್ತೇ ಇಲ್ಲ ನೋಡು ಅವನಿಗೆ. ಬ್ಯಾಗ್ ತಂದಿರೋದು ಗೊತ್ತಿಲ್ಲ.
ಇತನಾ ಚುಬ್ನೆ ಲಗಾ ಹೂಂ ಸಬ್ಕೋ, ಕಹಿ ಮೈ ಕ್ಯಾಕ್ಟಸ್ ತೋ ನಹಿ ಹೂಂ. ಇವಂಗೇನಾಯ್ತು?
ಸುಮ್ಮನೆ ಆಕ್ಟಿಂಗು ಎಲ್ಲ ಆಕ್ಟರ್ಸ್, ಒಳ್ಳೆ ಆಕ್ಟರ್ಸ್ ನೀವೆಲ್ಲ.
ನಿನಗಿಂತ ದೊಡ್ಡ ಕಲಾಪ ಅಭಿಮಾನಿ ಕಲಾ
Bit picture picture action acting interest ಉಂಡ.
ತಗೊಂಡು ಕೊಚ್ಚುಬಿಟ್ಟ ಅಂತ.
Bed picture ಅಲ್ಲ, ಬೆಡ್ ಪಿಕ್ಚರ್ ಆಕ್ಷನ್ ಇಂಟ್ರೆಸ್ಟ್
ಸಾಕುಗಳಲ್ಲ ಅವ್ರು ಕೇಳಿ ಕೇಳಿ ಇಂಟ್ರೆಸ್ಟ್ ಉಂಟು ಉಂಟು.
ಇಂಟ್ರೆಸ್ಟೇ ತುಂಬಾ ಇಂಟ್ರೆಸ್ಟ್ ಇತ್ತು ಇಪ್ಪತ್ತೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ, ಈಗ ಇಂಟ್ರೆಸ್ಟ್ ಹೋಗ್ಬಿಡ್ತು.
ಉಂಡು. ಇಂಟ್ರೆಸ್ಟೇ ಹೋಯ್ತು. ಮಚ್ಚ ತಗೊಂಡು ಬಿಟ್ಟು ಬಿಟ್ಟು ಕೊಚ್ಚಾಕ್ಬಿಡ್ತೀನಿ ನನ್ನ ಮಕ್ಕಳ. ಬೆಳಗ್ಗೆ ಬೆಳ್ ಬೆಳಗ್ಗೆನೆ ಒಂದು ನೈಂಟಿ ಕುಡಿಸಿ ಕುಡ್ದು ಮನೆ ಕಳವ ಅಂದರೆ ಪ್ರಕೃತಿ ಸೌಂದರ್ಯ ಸಾಯ್ಬೇಕು, ಪ್ರಕೃತಿ ಸೌಂದರ್ಯ ಸಾಯ್ಬೇಕು.
ಸೌದಲ್ಲಪ್ಪ ಮೇಲ್ಗಡೆ ಇನ್ನೇನ್ ನಿಂಗೆ ರೋಗ, ಇನ್ನೇನ್ ರೋಗ ಅಂತೀನಿ.
ಏನಾಯ್ತಪ್ಪ ಪ್ರಕೃತಿ ಸೌಂದರ್ಯ?
ಗುಳೆ ಗುಳೆ ಮಾಡ ತೋರಿಸ್ಕೊಡ್ತೀನಿ ಬನ್ನಿ.
ಈ ಗುಳೆ ಮಾಡ ತೋರಿಸ್ಕೊಡ್ತಾನೆ ನೋಡ್ಕೊಳ್ಳಿ ಗಾಯ್ಸ್.
ಇಲ್ಲ, ಚಿಕ್ಕ ತಗೋಬೇಕು.
ಹಾ, ಮ್ಯಾಜಿಕ್, ಬ್ಲ್ಯಾಕ್ ಮ್ಯಾಜಿಕ್ಕು.
ಇದು ಗೊತ್ತಿರ್ಲಿಲ್ಲ ಮಗ ನಂಗೆ, ಕಾಶಿ ಕಡಿ ಗೊತ್ತಿಲ್ಲ,
ಕಾಚಿ ಕಡ್ಡಿ
ಕಾಚಿ ಕಟ್ಟಿನ ಹೆಸರು.
ನಾವು ಕಾಚಿ ಅಂತೀವಿ ಇದನ್ನ.
ನಾವು ಗುಳ್ಳೆ ಕಡೆ ಅಂತೀವಿ.
ಇದೊಂದು ಗೊತ್ತಿರ್ಲಿಲ್ಲ ನನಗೆ.
ನಾವು ಬೋಸಿಗೆ ನಾವು ಬೋಸಿಗೆ ಬೋಸಿ ಅಂತೀವಿ. ಓ, ಇದು ಹಿಂಗ್ ಬಿಚ್ಚಬೇಕು.
ನಂಗೆ ತೆಗಿಲ್ಲ ಅವನಂಗೆಲ್ಲ.
ಹಾ, ಮರ್ತ್ಕೊಬಿಟ್ಟಿದೆ.
ಎಷ್ಟು ದಪ್ಪ ಬಂತು ನೋಡಿ.
ಸಕದ ಬಂತು
ಇಲ್ಲಿ
ಹಾಂ ಆಯ್ತು ಬಿಡವ, ನಿಂಗೆ ಅಣ್ಣ ನಿಂಗೆ ಅಣ್ಣ ನಿಂಗೆ ಅಣ್ಣನೇ ಫಸ್ಟ್ ಬಿಡು.
ಪಾಪ. ಆಗ್ಲಿಂದಲೋ ಆಗ್ಲಿಂದ ಅಲ್ಲ ಕೇಳ ಇಲ್ಲಿ, ಆಗ್ಲಿಂದ ಶೌರ್ಯ ಫುಲ್ ಕಷ್ಟಪಟ್ಟು ನೀಟಾಗಿ
ಏ ಇಲ್ಲ, ಅವಳು ಚಿಕ್ಕ ಚಿಕ್ಕದ್ ಬಂತು
ಹಾಂ
ಬರ್ಸ್ದ.
ನೋಡಿ. ಇದೆಷ್ಟು
ಇಲ್ಲಿ ನೋಡ,
ಈಗ ಸಚಿನ್ ಬಂದ ತಕ್ಷಣ
ದಪ್ಪ ಬರ್ತದೆ, ಅದೇ ಚಿಕ್ಕದ್ ಬರ್ತದೆ ನೋಡಿ.
ಆಯ್ತು ಬಿಡು, ನಿಂಗೆ ಅಣ್ಣನೇ ಫಸ್ಟು ಆಯ್ತಾ?
ಗಂಡ ಎಪ್ರ ಗಾಡಿ ತಾನೆ ದಪ್ಪಕ್ಕೆ ಬರ್ತದೆ.
ನಿಂಗೆ ಅಣ್ಣ ಫಸ್ಟ್ ಬಿಡು, ಆಯ್ತು.
ಎಷ್ಟು ಫನ್ ಗೊತ್ತೇನು ಚಿಕ್ಕ ವಯಸ್ಸಲ್ಲಿ ಇದು.
ಇದೇ ಬೆಳಗ್ಗೆಯಿಂದ ಉರ್ಬಿ ಉರ್ಬಿ ಇಲ್ಲೆಲ್ಲ ನೋವು ಬಂದ್ಬಿಟ್ಟಿರೋದು.
ಹ್ಮ್ ದಟ್ಟ ಕಾಡಲ್ಲಿ
ಕಾಡಲ್ಲಿ ಜೊತೆ ಜೊತೆಯಾಗಿ ಕಳೆದು ಹೋಗೋಣ ಬರುವೆಯಾ.
ಗುಡಿನು
ನಯನ ಕಮಲವದನ ಕಮಲಾರಮಣ ನಾರಾಯಣ ಕಮಲ ರಮಣ
ಏನ್ ಮಾಡ್ತಾರೆ?
ಜೀವನದಲ್ಲಿ ಜೀವನದಲ್ಲಿ ಏನೇನೋ ನೋಡ್ಬಿಟ್ಟಿದ್ದೀನಿ, ಆದ್ರೆ ಇಂಥ
ಕಮಲವದನ ಕಮಲ ರಮಣ.
ಕಮಲ ನಯನ ಭಕ್ತಿ ಉಕ್ಕಿ ಹರಿತಾ ಇದೆ ಮಗ, ಅದಕ್ಕೆ ಕೆಳಕೋಯ್ತಿದ್ದೀನಿ. ಏನಾಯ್ತು ಏನಾಯ್ತು ಏನಾಯ್ತು?
ಆಂಜನೇಯ ನೋಡೋದಲ್ಲ ಮಗ, ಏನಾಯ್ತು?
ನೋಡ್ಬರಲ್ಲಿ ನೋಡ್ಬರಲ್ಲಿ ನೋಡ್ಬರಲ್ಲಿ.
ಏನಾಯ್ತು ಏನಾಯ್ತು?
ಗಗನ ಸರ್ವ ಮಂತ್ರಾತ್ಮಿಕೆ ಸರ್ವಭೂತಾತ್ಮಿಕೆ
ಒಬ್ರಾರ ನಾರ್ಮಲ್ ಆಗಿರೋರು ಇಲ್ವಲ್ಲ ನಮ್ಮ ಗ್ರೂಪಲ್ಲಿ.
Abnormalities made us friends.
ಈಗ ಟಿಫನ್ ನಿಲ್ಸಿದ್ದೇವೆ, ಸುಸ್ತಾಗೋಗಿದೆ ಪೂರ್ತಿ.
ಪಾಹಿ ಮಾಂ.
ಇವ್ ಇವ್ರು ದುಡ್ಡು ಹಾಕ್ತಾರೆ ಪಕ್ಕ, ಯಾರೋ ದುಡ್ಡು ತಗೊಂಬಂದು ಕೊಟ್ಬಿಟ್ಟು ಹೋಯ್ತಾರೆ.
ಪಬ್ಲಿಕ್ಕಲ್ಲಿ ನಿಂತ್ಕೊಂಡು ಪಬ್ಲಿಕ್ಕಲ್ಲಿ ಇದೆ ಅನ್ನೋ ಒಂದು ಕಾಮನ್ ಸೆನ್ಸ್ ಇಲ್ಲಲ್ಲ ಮಗ ನಿಂಗೆ.
ಫುಲ್ ಸೆನ್ಸ್ ಇದೆ, ದೇವ್ರ ಹಾಡು ಏನಿಲ್ಲ, ಎಲ್ಲರೂ
ಬಾ ತಿಂಡಿ ಮಾಡುವ, ಒಂದ್ ಇಪ್ಪತ್ತು ಇಡ್ಲಿ ತಿನ್ನಿಸ್ತೀನಿ ಕೊಡುವ, ಕೊಡಿಸ್ತೀನಿ ತಿನ್ನುವಂತ.
ಇಪ್ಪತ್ತು ಇಡ್ಲಿ ತಿಂಡಿ ಎಲ್ಲ.
ಕೊಡುವ ಗೊತ್ತಂತೆ.
ಸೊ ಗೈಸ್, ಈಗ ಟಿಫನ್ ಮಾಡಕ್ ನಿಲ್ಸಿದ್ವಿ. ಗಾಡಿ ಎರಡು ಪಾರ್ಕ್ ಮಾಡಿದ್ವಿ. ನೀವ್ಯಾರು ಗಾಡಿನೇ ನೋಡಿಲ್ಲ.
ಇದೆಲ್ಲ ಅದು ಪಕ್ಕದ್ದು.
ಇದು ನನ್ನ ಗಾಡಿ.
ಇದು ಏನಕ್ಕೆ ತೊಗೊಂಡಿದ್ದು ಅಂದರೆ, ನಾನು ನಾನು ಕಾರ್ ತಗೊಳ್ಳೋ ಟೈಮಲ್ಲಿ ಇದು ರಿಲೀಸ್ ಆಗಿದ್ದು ಬೈಕು. ಬೈಕ್ ನೋಡಿ ಸಖತ್ ಇಷ್ಟ ಆಗ್ಬಿಟ್ಟಿತ್ತು ನನಗೆ. ಬಟ್ ಅವಾಗ ಕಾರ್ ತೊಗೊಂಡಿದ್ದೆ, ಸೈಟಿಗೆ ಓಡಾಡೋಕೆ ಕಾರ್ ಬೇಕು ಅಂತ. ಆಫ್ಟರ್ ಟೂ ಇಯರ್ಸ್ ಅದೇ ಬೈಕ್ ತೊಗೊಂಡೆ. It's very nice, super.
ಬನ್ನಿ ಅಮ್ಮ, ರೋಡ್ ದಾಟ್ಸ್ಬಿಟ್ಟು ಬರ್ತೀನಿ ಆ ಕಡೆಗೆ.
ಹೋಗಿ ಅಮ್ಮ, ರೋಡ್ ದಾಟ್ಸ್ಕೊತಾರೆ. ಹೋಗಿ ಅಮ್ಮ. ಕೋಲ್ ಅಮ್ಮ, ಕೋಲಲ್ಲಿ ಅಮ್ಮ ನಿಮ್ಮದು?
ಇಲ್ಲ, ನಮ್ದು ತಕ್ಕೊಡಿ.
ಏನ್ ಗೊತ್ತಾ, ಆಗ್ಲೇ ಊಟಕ್ಕೆ ಹೋಗೋಣ ಇಲ್ಲ ಆರ್ಡರ್ ಮಾಡೋಣ ಅಂತಂದೆ. ಇಲ್ಲ ಮಲ್ಕೋತೀವಿ ಅಂತ ಮಲ್ಕೊಂಡ್ರು. ಈಗ ವಾಪಸ್ ಬಂದವ್ರೆ. ಬಂದ್ರೆ ಇಲ್ಲಿ ಒನ್ ಅವರಿಂದ ವೆಯ್ಟ್ ಮಾಡ್ತಾವ್ರೆ, ಊಟನೇ ಸಿಗ್ತಾ ಇಲ್ಲ, ಟೇಬಲ್ ಸಿಗ್ತಿಲ್ಲ.
ನಾವು ಆರ್ಡರ್ ಮಾಡಪ್ಪ ಅಂತ ಅಂದ್ವಿ, ಆರ್ಡರ್ ಮಾಡು ಅಂತ.
ನಾನು ಅಲ್ಲ ಎಲ್ಲ ಎಗ್ ರೈಸ್ ತಿನ್ಕೊ ಹೋಯ್ತೀನಿ ಬಿಡೋ, ಟೈಮ್ ಆಯ್ತು ಅಂದ್ರೆ ಏ ನಂದನ ಹೋಗೋ ನಂದನ ಹೋಗೋ ಅಂತ.
ಶಿವಕುಮಾರ್ಗ್ ಮಾತೇ ಬರ್ತಾ ಇಲ್ಲ ಊಟ ಇಲ್ದೇನೆ.
ನಾನು ವೆಜ್ ತಿನ್ನೋದು, ಚಿತ್ರಾನ್ನ ತಿನ್ಕೊ ಹೋಗ್ತೀನಿ ಬಿಟ್ಬಿಡಿ ನನ್ನ ಅಂತ ಅಂದೆ. ಇಲ್ಲಿ ಕರ್ಕೊಂಡ್ ಕೂರ್ಸ್ಕೊಂಡು. ಇಲ್ಲ, ನೆನ್ನೆ ಥರನೇ ಮಶ್ರೂಮ್ ಮೇಲ್ಗಡೆ ಹಾಕೊಟ್ಟಾರಲ್ಲ.
ಮೇಲೆ ಹಾಕೊಟ್ಟವ್ರೆ.
ಸಚಿನ್ ಕಲ್ಸ್ಕೊತೀನಿ.
ಸಚಿನ್ಗೆ ದಯವಿಟ್ಟು ತೋರಿಸ್ಬಿಡಿ, ಅವ ಇವತ್ತು ಹೆಂಗ್ ತಿಂತ ನೋಡು.
ಸಚಿನ್ ಹೆಂಗ್ ತಿನ್ನೋದು ಹೆಂಗ್ ತಿನ್ನೋದು ಗೊತ್ತಲ್ಲ? ನೆನೆ ತಿಂದಲ್ಲ ಹಂಗೆ ತಿನ್ನು, ಕಲ್ಸ್ಕೊಂಡು.
ಆ ವಿದಾಯ ಹೇಳುವ ಸಮಯ ಬಂದಿದೆ ನಂದನದಲ್ಲಿ.
ತಿಂದಲ್ಲ.
ಏ, ಇದೆಂಗಿತ್ತು?
ಮಶ್ರೂಮ್ ಬಿರಿಯಾನಿ.
ಮಶ್ರೂಮ್ ಬಿರಿಯಾನಿ. ಏ ಸಫೇದ್ ಕಪಡ, ಏ ಕಾಲ ಕಪಡ. ಸರಿ ಆಯ್ತು, ಬಾಯ್ ಗಗನ. ಬೆಂಗಳೂರು ಹೇಗಿತ್ತು ಅಂತ ಒಂದು ವರ್ಡಲ್ಲಿ ಹೇಳಿ.
ಚೆನ್ನಾಗಿತ್ತು.
ತಾಯಿ ಸತ್ಯ ಚೆನ್ನಾಗಿಲ್ಲ.
ನಮ್ಮ ತಾಯಿ ಸತ್ಯ.
ತಾ- ತಾಯಿ ತಾಯಿ ಮೇಲೆ ಸದ್ಯ ಮಾಡಿದ್ಯಾ?
ನಮ್ಮ ತಾಯಿ ಸತ್ಯಗೂ ಕಾಯಕ್ಕಾಗಲ್ಲ, ಇಷ್ಟೆಲ್ಲ ಕಾಯಕ್ಕಾಗಲ್ಲ.
ಅಲ್ಲಿ ನೋಡಿ, ಅಲ್ಲಿ ಅಂಬರೀಷ್, ಆಮೇಲಿಂದ ಸುಮಲತಾ.
ಏನು ಬೆಂಗಳೂರು ನಸೀಬ್ ಚೆನ್ನಾಗಿರ್ಲಿಲ್ಲ ಮಗ ಇವತ್ತು ಬಂದಿದ್ದು ನಾವು.
ಹೌದು, ಅಳಿಸ್ದೆ, ಹಣೆ ಬರ ಅಳಿಸ್ಬಿಟ್ಟೆ.
Biggest regret is that he gave us party.
No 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 morning morning was the biggest regret.